ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ತುಂಬ ಉಪಯುಕ್ತವಾದ ರೋಟರಿ ಕಟ್ಟರ್ ಎನ್ನುವ ಪ್ರಾಡಕ್ಟ್ ಬಗ್ಗೆ ಮಾಹಿತಿ ಕೊಡುತ್ತೇನೆ. ನೋಡಿ, ಇದು ಒಂದು ಚಿಕ್ಕದು ಫಾರ್ಟಿ ಫೈವ್ ಎಮ್ ಎಮ್ ಇದೆ. ಇದು ಹೀಗೆ ಒಂದು ಬಟನ್ ಇರುತ್ತೆ. ಆ ಬಟನ್ನ ನೋಡಿ ಏನು ಮಾಡಿದ್ರೆ ರಿಲೀಸ್ ಆಗುತ್ತೆ. ಇದು ನೋಡಿ ಓಪನ್ ಆಗುತ್ತೆ ಬ್ಲೇಡು. ಹಾಗೆ ಮತ್ತು ಆ ಬಟನ್ನ ಕ್ಲೋಸ್ ಮಾಡಿಬಿಟ್ರೆ ರೋಟರಿ ಕಟ್ಟರ್ ಇದು ಒಳಗೆ ಹೋಗುತ್ತೆ. ಹಾಗೆ ನೋಡಿ ಇನ್ನೊಂದು ಇದು ಇದೆ, ಇದು ಅರವತ್ತು ಎಮ್ ಎಮ್ಮು, ಸ್ವಲ್ಪ ದೊಡ್ಡದು. ಇದಕ್ಕೆ ಬಟನ್ ಇಲ್ಲಿ ಕೆಳಗೆ ಕೊಟ್ಟಿದ್ದಾರೆ ನೋಡಿ. ಬಟನ್ ಕೆಳಗೆ ಎಳ್ಕೊಂಡ್ರೆ ರೋಟರಿ ಕಟ್ಟರು ಓಪನ್ ಆಗುತ್ತೆ. ಇದಕ್ಕೆ ಅಂತ ನಾವು ಈ ಒಂದು ಸೆಲ್ಫ್ ಹೀಲಿಂಗ್ ಮ್ಯಾಟ್ ಅಂತ ಇರುತ್ತೆ. ನಾವು ಏನಾದರೂ ಬಟ್ಟೆ ಕಟ್ ಮಾಡಬೇಕಾದ್ರೆ ಈ ಮ್ಯಾಟ್ ಮೇಲೆ ಕಟ್ ಮಾಡಬೇಕು. ನಾವು ನೆಲಕ್ಕೆಲ್ಲ ಕಟ್ ಮಾಡಲಿಕ್ಕೆ ಬರೋದಿಲ್ಲ, ಬ್ಲೇಡ್ ಹಾಳಾಗೋಗುತ್ತೆ. ಇದು ಎರಡೂ ಸೈಡು ನಾವು ಉಪಯೋಗಿಸ್ಬೋದು. ನಾವು ಎಷ್ಟು ಸಾರಿ ಉಪಯೋಗಿಸಿದ್ರು ನೋಡಿ ಇದು ಸೆಲ್ಫ್ ಹೀಟಿಂಗ್ ಮ್ಯಾನಂತೆಯ ಕಟ್ಟಾಗೋದಿಲ್ಲ, ಏನಿಲ್ಲ. ನೋಡಿ ನಾನೀಗ ಆ್ಯಕ್ಚುಲಿ ಬಟ್ಟೆ ಕಟ್ ಮಾಡೋದು ತೋರಿಸ್ತೀನಿ. ನೋಡಿ ನಾನು ಬಟ್ಟೆ ಎರಡು ಮಾಡಿ ಪಿನಪ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾಲ್ಕು ನಾಲ್ಕು ಇಂಚಿಗೆ ಗುರ್ತು ಹಾಕ್ಕೊಳ್ತೀನಿ, ಒಂದೊಂದು ಸ್ಟ್ರಿಪ್ಸ್ ಕಟ್ ಮಾಡ್ತೀನಿ ನಾನಿದು ಸ್ಕ್ರಂಚಿಸ್ ಹೊಲಿಲಿಕ್ಕಂತ. ನೋಡಿ ಅದಕ್ಕೆ ಗುರ್ತಕ್ಕೆ ಸರಿಯಾಗಿ ಗೆರೆಪಟ್ಟಿ ಇಟ್ಕೊಂಡು, ಗೆರೆಪಟ್ಟಿ ಕೈಯಲ್ಲಿ ಒನ್ ಎಡಗಡೆಯಲ್ಲಿ ಗಟ್ಟಿ ಹಿಡ್ಕೊಂಡು ಬಲಗ ಕೈಯಲ್ಲಿ ನೋಡಿ ರೋಟ್ರಿ ಕಟ್ಟರ್ ಹಿಡ್ಕೊಂಡು ಹೀಗೆ ಪ್ರೆ ಸ್ವಲ್ಪ ಪ್ರೆಸ್ ಮಾಡಿ ಹೀಗೆ ರೋಲ್ ಮಾಡ್ತಾ ಹೋಗಬೇಕು. ನೋಡಿ ಇದೇ ಥರ ತಕ ಹೋಗಬೇಕು. ಯಾವುದೇ ಕಾರಣಕ್ಕೂ ನೆಲಕ್ಕೆ ಹೋಗದೆ ಇದ್ದಂಗೆ ನೋಡ್ಕೋಬೇಕು. ಎಷ್ಟು ನೀಟಾಗಿ ಬಟ್ಟೆ ಕಟ್ಟಾಗಿ ಹೋಗುತ್ತೆ ನೋಡಿ. ಹಾಗೆ ನೋಡಿ ಇನ್ನೊಮ್ಮೆ ಕಟ್ ಮಾಡಿ ತೋರಿಸ್ತೀನಿ. ನಾಲ್ಕು ನಾಲ್ಕು ಇಂಚಿಗೆ ಗುರ್ತು ಹಾಕ್ಕೊಂಡು ನೋಡಿ ಟೇಪ್ ಇಟ್ಕೊಂಡು, ಸಾರಿ ಪಟ್ಟಿ ಇಟ್ಕೊಂಡು ಅದು ಸರಿಯಾಗಿ ಹೀಗೆ ರೋಟ್ರಿ ಕಟ್ಟರ್ನ ಉಳಿಸ್ಕೋ ಬರ್ತೀನಿ. ನೋಡಿ ಆಮೇಲೆ ಸ್ಕೇಲ್ ತೆಗೆದು ಇಟ್ಕೊಂಡ್ರೆ ಬಟ್ಟೆ ಮಧ್ಯೆ ಒಮ್ಮೊಮ್ಮೆ ಇದು ಸಿಲ್ಕ್ ಬಟ್ಟೆ ಆಗಿದ್ದಕ್ಕೆ ಒಂದೊಂದು ಕಡೆ ಒಂಚೂರು ಎಲ್ಲಾರು ಇರುತ್ತೆ, ಮತ್ತು ಅದು ಕಟ್ಟರಲ್ಲಿ ಒಂಚೂರು ಕಟ್ ಮಾಡಿದ್ರೆ ಕಟ್ಟಾಗುತ್ತೆ. ನೋಡಿ ಈಗ ಚಿಕ್ಕದು ಉಪಯೋಗಿಸಿ ತೋರಿಸ್ತೀನಿ. ಇದೊಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ ಒಂದು ಪೀಸು. ನೋಡಿ ಎಷ್ಟು ಆರಾಮಾಗಿ ಕಟ್ಟಾಗುತ್ತೆ ಅಂತ. ನೋಡಿ ಇನ್ನೊಮ್ಮೆ ಮತ್ತೆ ಕಟ್ ಮಾಡಿ ತೋರಿಸ್ತೀನಿ ಬಟ್ಟೆನ. ನೋಡಿ ಸ್ವಲ್ಪ ಕೈ ಪ್ರೆಸ್ ಮಾಡಿಕೊಂಡು ಕಟ್ ಮಾಡಬೇಕು, ಸ್ವಲ್ಪ ಕ್ರಾಸ್ನಲ್ಲಿ ಹಿಡ್ಕೋಬೇಕು ರೋಟ್ರಿ ಕಟ್ಟರು. ನೋಡಿ ಎಷ್ಟು ನೀಟಾಗಿ ಬಂತಂತ. ಭಾಳ ಬೇಗ ಕೆಲಸ ಆಗುತ್ತೆ. ಕಾಟನ್ ಬಟ್ಟೆ ಅಂತೂ ಭಾಳ ನೀಟಾಗಿ ಬರುತ್ತೆ. ನೋಡಿ ಹೀಗೆ ನೋಡಿ ಕ್ಯಾನ್ವಾಸು ಕಟ್ ಮಾಡಿ ತೋರಿಸ್ತೀನಿ. ಎಷ್ಟು ಆರಾಮಾಗಿ ಬಂತು ನೋಡಿ, ಒಂದು ಕ್ಷಣದಲ್ಲಿ ಕಟ್ಟಾಗಿ ಹೋಗುತ್ತೆ. ಈಗ ಚಿಕ್ಕ ಇದನ್ನು ಇನ್ನೊಮ್ಮೆ ಉಪಯೋಗಿಸಿ ನೋಡಿ ಕಾಟನ್ ಬಟ್ಟೆ ಕಟ್ ಮಾಡಿ ತೋರಿಸ್ತೀನಿ.
ನಮಗೆ ಹೀಗೆ ಸ್ಟ್ರೇಟ್ ಬಟ್ಟೆ ಕಟ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ, ಕೆಲಸ ಭಾಳ ಬೇಗ ಆಗುತ್ತೆ ಒಂದೇ ಅಳತೆ ಮಾಡಲಿಕ್ಕೆ. ಆಮೇಲೆ ನಮಗೆ ಉಪಯೋಗಿಸಾದ್ಮೇಲೆ ಅದು ನೀಟಾಗಿ ಒರೆಸಿ ಬಟ್ಟೆ ಚೊಯ್ದಿದ್ದು ಲಾಕ್ ಮಾಡಿ ಇಡಬೇಕು. ನೋಡಿ, ಬಟನ್ನು ಒತ್ತರೆ ಮತ್ತೆ ಲಾಕ್ ಆಗುತ್ತೆ. ಹಾಗೆ ಇನ್ನೊಂದು ಅಷ್ಟೇ ನೋಡಿ, ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಬಟ್ಟೆಯಿಂದ ಧೂಳೆಲ್ಲ, ಬಟ್ಟೆ ಧೂಳೆಲ್ಲ ಇರುತ್ತಲ್ಲ ಅದೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಹೀಗೆ ಬಟನ್ ಮೇಲ್ಗಡೆ ಇದು ಮಾಡಿದ್ರೆ ಅದು ಕ್ಲೋಸ್ ಆಗುತ್ತೆ, ಬ್ಲೇಡು ಒಳಗೋಗುತ್ತೆ. ಈಗ ಅದು ಆಮೇಲೆ ನಾವು ಮೊದಲಿನಾಗೆ ಪ್ಯಾಕ್ ಮಾಡಿ ಇಟ್ಟರಾಯ್ತು. ಇದಕ್ಕೆ ಎಕ್ಸ್ಟ್ರಾ ಬ್ಲೇಡ್ ಕೂಡ ಕೊಟ್ಟಿರ್ತಾರೆ. ಬ್ಲೇಡು ಸೌದೋದ್ಮೇಲೆ ಇನ್ನೊಂದು ಬ್ಲೇಡ ಬದಲು ಮಾಡ್ಕೋಬೋದು.